ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸಂಜೆಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಸ್ವಲ್ಪ ಸೋಮವಾರ ಅಲ್ವಾ ಇವತ್ತು, ಪೂಜೆ ಎಲ್ಲ ಮಾಡಿ ಸ್ವಲ್ಪ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಸಂಜೆಯಿಂದ ಹೇಗಿದ್ರು ಮಾಡೋಣ ಅಂತ ಸಂಜೆಯಿಂದ ಮಾಡ್ತಾ ಇದ್ದೀನಿ. ಇವಾಗ ಸ್ವಲ್ಪ ನನ್ನ ಹಸ್ಬೆಂಡು ಯಶಿನ ಕರ್ಕೊಂಡು ವಾಕಿಂಗ್ ಹೋಗಿದ್ದಾರೆ. ನಂದು ಸ್ನಾನ ಆಗಿದೆ, ಸ್ನಾನ ಮಧ್ಯಾಹ್ನನೇ ಆಯಿತು. ಸ್ವಲ್ಪ ರೆಸ್ಟ್ ಮಾಡಿ ಇವಾಗ ನಾನು ಸ್ವಲ್ಪ ಫೇಸ್ನ ವಾಶ್ ಮಾಡ್ಕೊಂಡು ಮುಖಕ್ಕೆ ಕ್ರೀಮು ಮತ್ತು ಪೌಡರೆಲ್ಲ ಅಪ್ಲೈ ಮಾಡ್ಕೊಂಡಿದ್ದೀನಿ. ದಿನಾನ ನೀವು ಜಾಸ್ತಿ ರೆಡಿನೂ ಸಹಿತ ಆಗೋದಿಲ್ಲ. ಇವತ್ತು ಅಪರೂಪಕ್ಕೆ ನಾನು ಮುಖಕ್ಕೆ ಫೇಸು ಮತ್ತು ಪೌಡರ್, ಫೇಸ್ ಕ್ರೀಮು ಮತ್ತು ಪೌಡರನ್ನು ಹಾಕೊಂಡಿದ್ದೀನಿ ಫ್ರೆಂಡ್ಸ್. ಆ ಸ್ಟಿಕ್ಕರ್ ತೊಗೊಂಬಂದಿದ್ದೆ ಅಲ್ವಾ, ಸ್ಟಿಕ್ಕರನ್ನು ಹಾಕೊಳ್ಳೋಣ ಅಂತ. ಎಷ್ಟು ಕ್ಯೂಟ್ ಕ್ಯೂಟಾಗಿದೆ. ಒಂದ್ಸರಿ ನೆನ್ನೆ ಹಾಕೊಂಡಿದ್ದೆ, ನೀವು ಅಬ್ಸರ್ವ್ ಮಾಡಿರ್ಬೋದು, ತುಂಬ ಚೆನ್ನಾಗಿ ಕಾಣ್ತಿತ್ತು. ಅದಕ್ಕೆ ಇವತ್ತು ಸಹಿತ ಸ್ಟಿಕ್ಕರನ್ನು ಹಾಕೊಳ್ಳೋಣ ಅಂತ ನೋಡೋಣ. ನಾವು ಕಾಲೇಜ್ಗೆ ಹೋಗ್ಬೇಕಾದ್ರೆಲ್ಲ ಈ ಥರದ್ದು ಫುಲ್ಲು ಬ್ಲ್ಯಾಕ್ ತೊಗೊಂಡು ಹಾಕೊಳ್ತಾ ಇದ್ದೆ, ಚೆನ್ನಾಗಿತ್ತು. ಬ್ಲ್ಯಾಕ್ ಕಲರ್ ಕೇಳಿದೆ, ಬ್ಲ್ಯಾಕ್ ಕಲರ್ ಇರ್ಲಿಲ್ವಂತೆ, ಅದಕ್ಕೆ ಇದೇ ಇರಲಿ ಬಿಡು ಅಂತ ನಾನು. ಕಲರ್ ಕಲರ್ದೇ ಚೆನ್ನಾಗಿರುತ್ತೆ ಅಲ್ವಾ. ಪಿಂಕು ಅಷ್ಟೊಂದಾಗಿದೆ ಎದ್ದಿ ಕಾಣೋದಿಲ್ಲ ಅನಿಸುತ್ತೆ, ನೋಡೋಣ. ಬ್ಲೂ ಕಲರ್ ಸಹಿತ ಟ್ರೈ ಮಾಡ್ತೀನಿ. ನಿನ್ನೆ ಆರೆಂಜ್ ಕಲರ್ ಹಾಕ್ಕೊಂಡಿದ್ದೀನಿ, ಇವತ್ತು ಬ್ಲೂ ಕಲರ್ ಹಾಕ್ಕೊಳ್ತೀನಿ. ವೈಟ್ ಫೇಸಿಗೆ ಒಂಥರ ಬ್ಲೂ ಕಲರ್, ಬ್ಲ್ಯಾಕ್ ಕಲರ್ ಅದು ಫೇಸಿಗೆ ಎದ್ದಿ ಕಾಣುತ್ತೆ ಅಲ್ವಾ, ಅದಕ್ಕೆ ಇವಾಗ ಬ್ಲೂ ಕಲರ್ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿದೆ ಅಲ್ವಾ, ಚೆನ್ನಾಗಿ ಕಾಣುತ್ತೆ ಸ್ಟಿಕ್ಕರು. ನನಗೆ ಸ್ಟಿಕ್ಕರೇ ಹಾಕೊಳ್ಳೋದಿಲ್ಲ, ನಮ್ಮ ಅಮ್ಮರೆಲ್ಲ ಬೈತಾ ಇರ್ತಾರೆ, ಹಾಂ ಸ್ಟಿಕ್ಕರ್ ಹಾಕೋಬೇಕು, ಕುಂಕುಮ ಹಾಕೋಬೇಕು ಅಂತ. ಪೂಜೆ ಮಾಡ್ಬೇಕಾದ್ರೆ ಮಾತ್ರ ಕುಂಕುಮ ಹಾಕೊಳ್ತೀನಿ ಅಷ್ಟೇ, ನಾನು ಹಾಕೊಳ್ಳೋದಿಲ್ಲ. ಕಾಜಲ್ಲು ಸಹಿತ ಹಾಕೊಳ್ಳೋಣ ಅಂತ ಕಣ್ಣಿಗೆ ಸ್ವಲ್ಪ ಇವತ್ತೊಂಥರ ಚೆನ್ನಾಗಿ ರೆಡಿ ಆಗೋಣ ಅಂತ ನನ್ನ ಹಸ್ಬೆಂಡ್ ಬೈತಾ ಇರ್ತಾರೆ, ಏನು ವಡ್ಡಿ ಥರ ಇರ್ತೀಯ ಯಾವಾಗಲೂ, ಮುಖ ತೊಳ್ಕೊಂಡು ಒಂಚೂರು ಕ್ರೀಮಿ ಗ್ರೀಮಿ ಹಚ್ಕೊ ಹೋಗು ಅಂತ ಹೇಳ್ತಾ ಇರ್ತಾರೆ. ನನಗದೇನು ಇತ್ತೀಚೆಗೆ ಇಂಟ್ರೆಸ್ಟೇ ಇಲ್ಲ ಅಂತಲೇ ಹೇಳ್ಬೋದು. ವಿಡಿಯೋ ಮಾಡಬೇಕಾದ್ರೂ ಸಹಿತ ನಾನು ಹೇಗಿದ್ನೋ ಹಾಗೆ ವಿಡಿಯೋ ತೆಗೆಯೋದಕ್ಕೆ ಇಷ್ಟಪಡ್ತೀನಿ. ವಿಡಿಯೋ ಮಾಡ್ತಾಯಿದ್ದೀನಿ, ಮೇಕಪ್ ಮಾಡ್ಕೋಬೇಕು ಅಂತ ಆ ಥರ ಏನು ಬರೋದಿಲ್ಲ, ಮಾಮೂಲಿ ಹೆಂಗಿರ್ತೀನೋ ಹಂಗೆ ಮಾಡ್ಕೊಂಬಿಡ್ತೀನಿ. ಇವತ್ತು ಸ್ವಲ್ಪ ಕಾಜಲ್ ಹಚ್ಕೊಳ್ತೀನಿ, ಚೆನ್ನಾಗಿದೆ ಕಾಜಲ್, ತುಂಬ ಚೆನ್ನಾಗಿದೆ. ಒಂಥರ ಇದ್ರ ಫ್ಲೇವರ್ ಬರ್ತಾಯಿದೆ, ಕರ್ಪೂರ ಫ್ಲೇವರು. ಸಿಂಪಲ್ ಒಂದು ಲೈನ್ ಹಾಕೊಳ್ತೀನಿ, ಕೆಳಗಡೆ ಮಾತ್ರ ಹಾಕೊಳ್ತೀನಿ, ಜಾಸ್ತಿ ಹಾಕೊಳ್ಳೋದಿಲ್ಲ. ಇದೆಲ್ಲ ಯಶಿ ಇಲ್ದಾಗ ಮಾಡಬೇಕು ಫ್ರೆಂಡ್ಸ್. ಯಶಿದ್ದಾಗಂತೂ ಮಾಡಿಬಿಟ್ರೆ ಅವಳಂತ ಅಮ್ಮ ನನಗೂ ಕೊಡುವಂಥ ಈ ಮೂತಿನೇ ಮುರಿದಾಕ್ಬಿಡ್ತಾಳೆ. ಒಂದು ಕೊಟ್ಟಿದ್ದೀನಿ ಆಲ್ರೆಡಿ, ಅವಳಿಗೆ ಅಂತ ಕೊಟ್ಬಿಟ್ಟಿದ್ದೀನಿ, ಮೂತಿನೇ ಮುರಿದಾಕಿದ್ದಾಳೆ. ಸಿಂಪಲಾಗೊಂದು ಲೈನನ್ನು ಹಾಕೊಳ್ತೀನಿ ಅಷ್ಟೇ. ನನಗೆ ಈ ರೀತಿ ಹಾಕೊಳ್ಳೋಕ್ಕೆ, ಈ ರೀತಿ ಇದ್ರಲ್ಲಿ ಹಾಕೊಳ್ಳೋಕ್ಕೆ ಇಷ್ಟಪಡೋದಿಲ್ಲ. ಬೆರಳಲ್ಲೇ ಆರಾಮಾಗೆ ನೋಡಿ ಒಂದು ಲೈನ್ ಎಳ್ಕೊಂಬಿಡ್ತೀನಿ ಬೇಗ. ಆರಾಮಾಗಿ ಒಂದು ಲೈನ್ ಎಳ್ಕೊಂಡ್ರೆ ಸಾಕು, ಚೆನ್ನಾಗಿ ಬೇಗನೆ ಆರಾಮ್ಸೆಯಾಗಿ ಮಾಡ್ಕೋಬೋದು.
ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ, ಚೆನ್ನಾಗಿ ಕಾಣುತ್ತೆ. ಡೈಲಿ ಇದೇ ರೀತಿ ರೆಡಿ ಆಗಬೇಕು ಅಂತ ಆಸೆ, ಅದೇನೋ ಸೋಂಬೇರಿತನ ಅಂತಲೇ ಹೇಳ್ಬೋದು ನಂದು. ಓಕೆ, ರೆಡಿ ಆಗಿದ್ದೀನಿ ಫ್ರೆಂಡ್ಸ್. ಆವಾಗಲೇ ಲಿಪ್ ಬಾಂಬೆಲ್ಲ ಅಪ್ಲೈ ಮಾಡ್ಕೊಂಡಿದ್ದೇನೆ. ಜಸ್ಟ್ ಒಂದು ಟೀ ಶರ್ಟ್ ಹಾಕ್ಕೊಂಡಿದ್ದೀನಿ. T shirt free T shirt ಇದು ಚೆನ್ನಾಗಿದೆ, ಫ್ರೀ ಟೀ ಶರ್ಟು. ಇವಾಗ ಇನ್ನೊಂದು ಹೇಳಬೇಕು ಫ್ರೆಂಡ್ಸ್, ಏನು ವಿಷಯ ಅಂತ ಅಂದರೆ ಮುಖ್ಯದ ವಿಷಯನೇ ಮಾತಾಡಿಲ್ಲ. ಸೀಮಂತ ಕಡಿಕೆ ಸ್ಯಾರಿ ಬೇಕು ಅಲ್ವಾ, ಸ್ಯಾರಿನೂ ಸಹಿತ ರೆಡಿ ಮಾಡ್ಕೊಂಡಿದ್ದೀನಿ ಆಲ್ರೆಡಿ. ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಅದೇ ಮೇಯ್ನ್ ಇವತ್ತಿನ ವಿಡಿಯೋ ಬಂದ್ಬಿಟ್ಟು ಸ್ಯಾರಿ ತೋರ್ಸೋಣ ಅಂತ. ಆ ಗೋಲ್ಡ್ ಸ್ಯಾರಿ ತುಂಬ ಚೆನ್ನಾಗಿದೆ ಮಾತ್ರ, ನನಗಂತೂ ಸೂಪರಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಅದೇ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ ಅಂತ ನೋಡೋಣ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಯಾವ ರೀತಿಯಾಗಿರುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಇದನ್ನೇ ಪಕ್ಕ ನಾನು ಕನ್ಫರ್ಮಾಗಿ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, ಬೇರೆ ಯಾವುದು ಸೆಲೆಕ್ಟ್ ಮಾಡ್ಕೊಂಡಿಲ್ಲ. ಇದು ಒಂಥರ ಚೆನ್ನಾಗಿ ಎದ್ದಿ ಲುಕ್ಕಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ನೋಡೋಣ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಫೈನಲ್ ಆಗಿ ಸ್ಯಾರಿ ತೊಗೊಂಬರ್ತಾ ಇದ್ದೀನಿ ಫ್ರೆಂಡ್ಸ್. ನನ್ನ ಸೀಮಂತಕ್ಕೆ ಸ್ಯಾರಿ, ಈ ಒಂದು ಸ್ಯಾರಿನ ಹಾಕೊಳ್ತೀನಿ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ, ಗೋಲ್ಡಲ್ಲಿ ರೆಡಿ ಮಾಡಿರುವಂತಹ ಇದು ಸ್ಯಾರಿ. ಇದು ಅದೇ ಬೇರೆ ಸ್ಪೆಷಲ್ ಏನು ಅಂತ ಹೇಳಿದರೆ, ಇದಕ್ಕೆ ನೇಯ್ಸಿರುವಂತಹದ್ದು, ಕೈಯಾರೆ ನೇಯಿಸ್ಬಿಟ್ಟು ತೊಗೊಂಬಂದಿರೋದು ಆನೆಕಲ್ಲಲ್ಲಿ. ತುಂಬ ಚೆನ್ನಾಗಿ ಮಗ್ಗದಲ್ಲಿ ನೇಯ್ತಾರೆ. ನಾವು ಆನೆಕಲ್ಲಲ್ಲಿ ಮಗ್ಗದಲ್ಲಿ ನೇಯ್ದಿರೋದನ್ನ ಸ್ಯಾರಿನ ತೊಗೊಂಬಂದಿದ್ದೀವಿ. ಚೆನ್ನಾಗಿದೆ. ಇಲ್ಲೆಲ್ಲ ತಗೊಳಕೋದ್ರೆ ತುಂಬ ಜಾಸ್ತಿ ಕಾಸ್ಟ್ಲಿ, ಒಂದು seven thousand eight thousand ten thousand ಆ ರೀತಿಯಾಗಿ ಹೇಳ್ತಾರೆ. ಅಲ್ಲಿ ತೊಗೊಂಬಂದಿರೋ ರೇಟಿಗೂ ಸಹಿತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಚೆನ್ನಾಗಿದೆ. ನನಗಂತೂ ಸೀಮಂತಕ್ಕೆ ಯಾಕೋ ಇದು ಸೂಟ್ ಆಯಿತು ಫ್ರೆಂಡ್ಸ್, ಅದಕ್ಕೆ ಇದನ್ನೇ ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಸೀಮಂತಕ್ಕೆ ಏನು ಸ್ಯಾರಿ ತೊಗೊಂಡಿಲ್ಲ ಫ್ರೆಂಡ್ಸ್, ನನ್ನ ಹತ್ರ ಯಾವುದಿತ್ತು ನೋಡಿ ಅದನ್ನೇ ನಾನು ಹಾಕೊಳ್ತಾ ಇದ್ದೀನಿ. ಚೆನ್ನಾಗಿದೆ ಅಂತ ಇದೇ ಫೈನಲ್ ಆಗಿ ಮಾಡಿದ್ದೀನಿ. ಒಂದೇ ದಿನ ಹಾಕೊಂಡಿದ್ದು, ಜಾಸ್ತಿ ದಿನ ಹಾಕೊಂಡಿಲ್ಲ. ಅದೇ ಇದೇ ಫೈನಲಾಗಿ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ. ಇವಾಗ ಬೇರೆ ಸ್ಯಾರಿನೂ ಸುಮ್ಮನೆ ತೊಗೊಂಡು ಏನಕ್ಕೆ ವೇಸ್ಟ್ ಮಾಡ್ಕೊಳ್ಳೋದು ಈ ಟೈಮಲ್ಲಿ, ಅದಕ್ಕೆ ಅಲ್ವಾ. ಸ್ವಲ್ಪ ಅಮೌಂಟ್ ಬೇರೆ ನಮಗೆ ಪ್ರಾಬ್ಲಮ್ ಇದೆ, ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೋಬೇಕು. ನನ್ನ ಹಸ್ಬೆಂಡ್ಗೆ ಜಾಸ್ತಿ ತೊಂದರೆ ಕೊಡಬಾರ್ದು ಅಂತ ಇರೋದ್ರಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ಇದೇ ತುಂಬ ಜಾಸ್ತಿ ಕಾಸ್ಟ್ಲಿ ಸ್ಯಾರಿ ಅಂತಲೇ ಹೇಳ್ಬೋದು. ನಾನು ಆಲ್ರೆಡಿ ಒನ್ ಟೈಮ್ ಹಾಕೊಂಡಿದ್ದೀನಿ ಫ್ರೆಂಡ್ಸ್. ಇದನ್ನು ಸ್ವಲ್ಪ ಇದು ಕೊಟ್ಟು ನಾವು ಇದು ಮಾಡಿಸ್ಬೇಕಾಗುತ್ತೆ, ವಾಷಿಂಗ್ ಕೊಟ್ಟು ಐರನ್ನೆಲ್ಲ ಮಾಡಿಸ್ಬೇಕಾಗುತ್ತೆ. ಓಪನ್ ಮಾಡಿ ಫುಲ್ ತೋರಿಸ್ತೀನಿ. ಕಲರ್ ಕಾಂಬಿನೇಷನ್ ಅಂತೂ ನನಗೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಗೊತ್ತಾ. ಕಲರ್ ಕಾಂಬಿನೇಷನ್ ನನ್ನ ಹಸ್ಬೆಂಡೇ ಸೆಲೆಕ್ಟ್ ಮಾಡಿರೋದು. ಕಲರ್ ಕಾಂಬಿನೇಷನ್ ತಗೋ ಚೆನ್ನಾಗಿರುತ್ತೆ ಅಂತ ನೋಡಿ, ತುಂಬ ಚೆನ್ನಾಗಿದೆ ಮಾತ್ರ. ಆರೆಂಜ್ ಕಲರು, ಗೋಲ್ಡ್ ಕಲರು ಈ ರೀತಿಯಾಗಿ ಫುಲ್ಲು ಸ್ಯಾರಿ ಬರುತ್ತೆ ಅಂತಲೇ ಹೇಳ್ಬೋದು. ಮತ್ತು ನೆರಿಗೆ ಬಂದ್ಬಿಟ್ಟು ನೆರಿಗೆನ ಸಹಿತ ನಿಮಗೆ ತೋರಿಸ್ತೀನಿ ಯಾವ ರೀತಿಯಾಗಿದೆ ಅಂತ. ಇದು ಫಸ್ಟ್ ನೋಡಿಬಿಡಿ ಎಷ್ಟು ಚೆನ್ನಾಗಿದೆ ನೋಡಿ. ಮಧ್ಯೆ ಮಧ್ಯೆ ಈ ರೀತಿಯಾಗಿ ಡಿಸೈನ್ ಮಾಡಿದೆ, ಎರಡು ಥರದ್ರಲ್ಲಿ ಡಿಸೈನ್ ಮಾಡಿದ್ದಾರೆ, ಅದೊಂದೇ ಖುಷಿ ಆಯಿತು. ಕೆಳಗಡೆ ಬಾರ್ಡರ್ ಈ ರೀತಿಯಾಗಿ ಚಿಕ್ಕದಾಗಿ ಬಂದಿದೆ. ನನಗೆ ದೊಡ್ಡ ಬಾರ್ಡರ್ ಏನು ಇಷ್ಟ ಆಗೋದಿಲ್ಲ. ಕೆಳಗಡೆ ಎರಡು ಸೈಡು ಸಹಿತ ಬಾರ್ಡರ್ ಪಿಂಕಲ್ಲಿ, ಪಿಂಕ್ ಗೋಲ್ಡಲ್ಲಿ ಫ್ಲವರಲ್ಲಿ ಬಾರ್ಡರ್ ಡಿಸೈನ್ ಮಾಡಿದ್ದಾರೆ ನೋಡಿ. ನನಗಂತೂ ತುಂಬ ಸಖತ್ ಇಷ್ಟ ಆಯಿತು.
ಮಗ್ಗದಲ್ಲಿ ಮಾಡ್ತಿರೋದು ಎಲ್ಲ ನೋಡ್ತಾ ಇದ್ರು ಸಹಿತ ಅಲ್ಲಿ ಹೋಗಿದ್ವಿ ಅಲ್ವಾ, ಅಲ್ಲಿ ಸ್ಯಾರಿಗಳು ನೋಡ್ತಾ ಇದ್ರೆ ಎಲ್ಲನೂ ತೊಗೋಬೇಕು ಅನ್ನಿಸ್ತಿತ್ತು. ತುಂಬ ಅಷ್ಟೊಂದು ಚೆನ್ನಾಗಿತ್ತು. ನನಗಿದೊಂದು ಸಾಕು ಅಂತ ಇದನ್ನೇ ತೊಗೊಂಬಂದಿದ್ವಿ. ನೋಡಿ ಈ ರೀತಿಯಾಗಿದೆ. ಫುಲ್ಲು ಗೋಲ್ಡಲ್ಲಿ ಇದು ಮಾಡಿರುವಂತಹದ್ದು. ಒಂಥರ ನೈಟಿಗೆ ಸುಮ್ ತುಂಬ ಲುಕ್ಕಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ನೈಟಿಗೆ ಲೈಟ್ ಬೆಳಕಿಗೆ ಮಾರ್ನಿಂಗು ಸಹಿತ ತುಂಬ ಚೆನ್ನಾಗಿ ಕಾಣುತ್ತೆ. ನಾವು ಸೀಮಂತ ಬಂದ್ಬಿಟ್ಟು ಬೆಳಗ್ಗೆನೇ ಮಾಡೋದು. ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್? ಫುಲ್ಲು ತೋರಿಸ್ತೀನಿ ನಿಮಗೆ ಯಾವ ರೀತಿಯಾಗಿದೆ ಅಂತ. ಆದರೆ ಸ್ವಲ್ಪ ವೆಯ್ಟ್ ಇದೆ ಇದು, ಸ್ವಲ್ಪ ವೆಯ್ಟ್ ಇದೆ ಅಂತಲೇ ಹೇಳ್ಬೋದು. ಆವತ್ತು ನೋಡೋಣ, ಹೇಗಾದರೂ ಒಂದೇ ದಿನ ಅಲ್ವಾ, ಒಂದು ಸ್ವಲ್ಪ ಹೊತ್ತು ಒಂದು ಹಾಫ್ ಆನ್ ಅವರ್ ಉಟ್ಕೊಂಡು ಬಿಡ್ತೀನಿ. ಇಲ್ಲಿ ನೋಡಿ, ಈ ರೀತಿಯಾಗಿ ಫುಲ್ಲು ಸ್ಯಾರಿ ಇದೆ. ಚೆನ್ನಾಗಿದೆ ಅಲ್ವಾ? ನನಗಂತೂ ಸಖತ್ ಇಷ್ಟ ಆಯಿತು ಮಾತ್ರ. ತುಂಬ ಶೈನಿಂಗಾಗೂ ಕಾಣುತ್ತೆ, ತುಂಬ ಲುಕ್ಕಾಗೂ ಕಾಣುತ್ತೆ. ಸೀಮಂತ ಕಡೆಗೆ ತುಂಬ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಇದನ್ನೇ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಸ್ಯಾರಿಗಳಿದ್ದಾವೆ, ಅದ್ಯಾವುದು ನನಗೆ ಇಷ್ಟ ಆಗಿಲ್ಲ, ಅದಕ್ಕೆ ಇದನ್ನೇ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ತುಂಬ ಗ್ರ್ಯಾಂಡಾಗಿದೆ, ತುಂಬ ಇದೇ ಒಂದು ಎಕ್ಸ್ಪೆನ್ಸಿವ್ ಸ್ಯಾರಿ ಅಂತಲೇ ಹೇಳ್ಬೋದು ನನ್ನ ಹತ್ರ. ಅದಕ್ಕೆ ಇದನ್ನೇ ಆರಿಸ್ಕೊಂಡಿದ್ದೀನಿ. ಕೆಳಗಡೆನೂ ಅಷ್ಟೇ ಈ ರೀತಿಯಾಗಿದೆ ನೋಡಿ, ಕೆಳಗಡೆನೂ ಅಷ್ಟೇ ಈ ರೀತಿಯಾಗಿದೆ. ಚೆನ್ನಾಗಿದೆ ಮಾತ್ರ, ಸೂಪರಾಗಿ ಕಾಣುತ್ತೆ ಮಾತ್ರ. ಫಂಕ್ಷನ್ಗಳಿಗಂತೂ ಸಖತ್ತಾಗಿರುತ್ತೆ. ನೇಯ್ದಿರೋದನ್ನೇ ಇನ್ಮೇಲೆ ನಾವು ತೊಗೋಬೇಕು, ಏನಾದ್ರು ಫಂಕ್ಷನ್ ಆದರೆ ನೇಯ್ದಿರೋದನ್ನೇ ಇನ್ಮೇಲೆ ತೊಗೊಳ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಸ್ಯಾರಿ ಫುಲ್ಲು ಇದೇ ರೀತಿ ಕಲರ್ ಇದೆ ಫ್ರೆಂಡ್ಸ್. ಫುಲ್ಲು ಓಪನ್ ಮಾಡಿ ತೋರಿಸ್ಬಿಡ್ತೀನಿ ಮತ್ತೆ ನಿಮಗೆ. ನೋಡಿ ಈ ರೀತಿಯಾಗಿ ವಾವ್, ಸೂಪರಾಗಿ ಕಾಣುತ್ತೆ ಅಲ್ವಾ ನನಗೆ. ಓಕೆ ಫ್ರೆಂಡ್ಸ್, ಇವಾಗ ನಿಮಗೆ ಸ್ಯಾರಿ ಸೆರಗು ತೋರಿಸ್ತೀನಿ. ಎಷ್ಟು ಚೆನ್ನಾಗಿದೆ ಗೊತ್ತಾ ಸ್ಯಾರಿ ಸೆರಗಂತೂ ಸೂಪರಾಗಿ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಇದೇ ಒಂದು ಸ್ಯಾರಿ ಸೆರಗು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ ಸ್ಯಾರಿ ಸೆರಗು. ಪಿಂಕ್ ಫ್ಲವರಲ್ಲಿ ಗೋಲ್ಡ್ ಇದರಲ್ಲಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನೋಡಿ ಇದು ಹಿಂದೆಗಡೆ, ಮುಂದಗಡೆ ಒಂಚೂರು ಮೊಬೈಲ್ ಹಿಂದೆ ಇಟ್ಟು ತೋರಿಸ್ತೀನಿ ನಿಮಗೆ. ನೋಡಿ ಸಖತ್ತಾಗಿ ಕಾಣುತ್ತೆ ಮಾತ್ರ. ಈ ಕುಚ್ಚನ್ನು ಹಾಕ್ಸಿದ್ದೀನಿ, ಚೆನ್ನಾಗಿರುತ್ತೆ ಅಲ್ವಾ? ಲಾಸ್ಟಿಗೆ ಕುಚ್ಚನ್ನು ಈ ರೀತಿಯಾಗಿ ಹಾಕ್ಸಿದ್ದೀನಿ, ಚೆನ್ನಾಗಿರುತ್ತೆ. ಇಷ್ಟೇ ಫ್ರೆಂಡ್ಸ್. ಇದು ಸೀಮಂತ ಕಾರ್ಯಕ್ಕೆ ಸ್ಯಾರಿ ಹಾಕೊಳ್ಳೋಣ ಅಂತ ಇದು ಮಾಡ್ಕೊಂಡಿದ್ದೀನಿ, ಡಿಸೈಡ್ ಮಾಡ್ಕೊಂಡಿದ್ದೀನಿ. ಹೇಗನ್ನಿಸ್ತು ಅಂತ ಪ್ಲೀಸ್ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಚೆನ್ನಾಗಿದೆಯಾ ಇಲ್ವಾ, ಏನು ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿದರೆ ನನಗೂ ಒಂದು ಐಡಿಯಾ ಬರುತ್ತೆ ಅಲ್ವಾ, ಅದಕ್ಕೆ ಚೆನ್ನಾಗಿದೆ ಅಲ್ವಾ, ಸೂಪರಾಗಿ ಕಾಣುತ್ತೆ, ನನಗೂ ತುಂಬ ಚೆನ್ನಾಗಿ ಕಾಣುತ್ತೆ. ನಾಳೆಗೆ ಇದನ್ನು ವಾಶ್ ಮಾಡಿ ನಾ ಸ್ವಲ್ಪ ವಾಶ್ಗೆ ಕೊಡಬೇಕಾಗುತ್ತೆ. ನಾನೇನು ವಾಶ್ ಮಾಡೋದಕ್ಕೆ ಹೋಗೋದಿಲ್ಲ, ವಾಶ್ಗೆ ಕೊಡಬೇಕಾಗುತ್ತೆ. ನೋಡಿ ತುಂಬ ಲೈಟಿಂಗ್ಸ್ಗಂತೂ ಸೂಪರಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಫೋಟೋಸ್ಗೆ ತುಂಬ ಚೆನ್ನಾಗಿ ಕಾಣುತ್ತೆ. ಇದ್ರ ಅಮೌಂಟು ರೇಟ್ ಆವಾಗಲೇ ಹೇಳ್ದಂಗೆ ಮೂರುವರೆ ಸಾವಿರದಿಂದ ನಾಲ್ಕು ಸಾವಿರ ಕೊಟ್ಟಿದ್ದೀವಿ. ನಾವು ರೆಡಿ ಮಾಡ್ತೇವೆ ನೋಡಿ, ಅಲ್ಲೇ ಹೋಗಿ ತೊಗೊಂಬಂದಿದ್ದು. ಬೇರೆ ಕಡೆ ಆದರೂ ತುಂಬ ಜಾಸ್ತಿ ಎಕ್ಸ್ಪೆನ್ಸಿವ್ ಅಂತಲೇ ಹೇಳ್ಬೋದು, ತುಂಬ ಜಾಸ್ತಿ ರೇಟ್ ಬೀಳ್ಬೋದು. ನೀವು ಎಷ್ಟು ಕೊಡ್ಬೋದು ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. ಈ ರೀತಿಯಾಗಿದೆ ಚೆನ್ನಾಗಿದೆ ಅಲ್ವಾ? ಸ್ಯಾರಿ ಬ್ಲೌಸು ಎಲ್ಲೋ ಬೇರೆ ಕಡೆ ಇಟ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಆ ಸ್ಯಾರಿ ಬ್ಲೌಸ್ ನಾಳೆ ತೋರಿಸ್ತೀನಿ, ಯಾವಾಗಲಾದ್ರು ಒಂದು ಟೈಮು ಫ್ರೀ ಇದ್ದಾಗ ನಿಮಗೆ ಸ್ಯಾರಿ ಬ್ಲೌಸನ್ನು ತೋರಿಸ್ತೀನಿ. ಸದ್ಯಕ್ಕೆ ಇವಾಗ ಸ್ಯಾರಿನ ಈ ರೀತಿಯಾಗಿ ತೋರಿಸಿದ್ದೀನಿ ಅಂತಲೇ ಹೇಳ್ಬೋದು. ಕ್ಯೂಟಾಗಿದೆ. ಮತ್ತು ಇಷ್ಟೇ ಫ್ರೆಂಡ್ಸ್, ಇದನ್ನೇ ಹೇಳೋಕೆ ಬಂದಿದ್ದು ಮೇಯ್ನು. ಸ್ಯಾರಿ ತೋರಿಸ್ಬಿಡೋಣ ಇವತ್ತು, ಹೇಗಿದ್ರು ವಾಷಿಂಗ್ ಕೊಡ್ತೀನಿ, ಮತ್ತು ಆಮೇಲೆ ಐರನ್ನೆಲ್ಲ ಮಾಡಿದ್ಮೇಲೆ ತೋರ್ಸೋದಕ್ಕಾಗೋದಿಲ್ಲ, ಕಚ್ಚಪಿಚ್ಚಿ ಆಗಿಬಿಡುತ್ತೆ ಅಂತ ಅದಕ್ಕೆ ಇವಾಗಲೇ ನಾನು ತೋರಿಸಿದ್ದೀನಿ. ಹೇಗನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಚೆನ್ನಾಗಿತ್ತಾ ಏನು ಸ್ಯಾರಿ, ನಿಮಗೆ ಇಷ್ಟ ಆಯಿತಾ ಏನು ಅಂತ ಕಮೆಂಟ್ ಮೂಲಕ ತಿಳಿಸಿ. ಕೆಳಗಡೆ ಬಾರ್ಡರ್ ಅಂತೂ ಎಷ್ಟು ಸೂಪರಾಗಿದೆ ನೋಡಿ, ಕೆಳಗಡೆ ಬಾರ್ಡರು ತುಂಬ ಚೆನ್ನಾಗಿದೆ, ಸಖತ್ತಾಗಿದೆ. ಈ ಒಂದು ನಂದು ಸೀಮಂತ ಕಾರ್ಯಕ್ಕೆ ಸ್ಯಾರಿ ಅಂತಲೇ ಹೇಳ್ಬೋದು. ಹಾಂ, ಓಕೆ, ಬನ್ನಿ ಇವಾಗ ಸ್ವಲ್ಪ ಬಜ್ಜಿ ತಿನ್ನಂಗಾಗಿದೆ. ಹೊರಗಡೆ ತರ್ಸೋಣ ಅಂದ್ಕೊಂಡೆ, ಹೊರಗಡೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ, ಅದಕ್ಕೋಸ್ಕರನೇ ಮನೇಲೆ ಪುದೀನ ಚಟ್ನಿ ಬಜ್ಜಿ ಮಾಡೋಣ ಅಂತ ಇದ್ದೀನಿ. ನನ್ನ ಹಸ್ಬೆಂಡೇ ಮಾಡ್ತಾರೆ, ಕಲ್ಸ್ಕೊಡೋದಷ್ಟೇ, ನನ್ನ ಹಸ್ಬೆಂಡೇ ಎಲ್ಲ ಮಾಡ್ತಾರೆ. ಬನ್ನಿ ಇವಾಗ ಬಜ್ಜಿನ ಮಾಡ್ತೀನಿ. ಹಾಂ,
ಒಂದು
ಇಲ್ಲಿ ಬಾ, ಇಲ್ಲಿ ಬಾ. ಹ್ಞೂ,
ಎರಡು
ನನ್ನ ಕಾಣ್ತತೆ.
ಒಂದು ಒಂದು
ಎಷ್ಟು?
ಒಂದು ನನಗೆ ಮೂರು ತಗೋ.
ಏ ತಡಿಯಮ್ಮ, ಹಣ್ಣಾಗಲಿ.
ಮೂರು.
ಹ್ಞೂ, ಹಣ್ಣಾಗಲಿ ತಡಿ, ನಂದು ಚಿನ್ನಿ ಹಣ್ಣಾಗಲಿ.
ಬಿಡು ನನ್ನನ್ನ.
ಎರಡು.
ಆ, ನಾನು ಬಿಡ್ತೀನಿ.
ನಾ ಮೂಕೆ ತಕ್ಕೊಡ್ತೀನಿ.
ಹೊಡೆದ್ಬಿಡ್ತೀಯ,
ಹಲೋ.
ಸುಮ್ಮ ಕುತ್ಕೋಬೇಕು ನೀನು ಆಡಂಗೆ.
ಹಲೋ.
ಮೂರು.
ಮೂರು ನಾನು.
ಹ್ಞೂ, ತಾ ಆಡು ಆಡು, ಇಲ್ಗ
ಉನ್ನೀತ ಗಾಳಿ ಬರದ.
ನೀನು ಆಡು,
ಬೇಡ ಹಾಕಮ್ಮ. ಹ್ಞೂ,
ನೀನು ಆಡ ಎಲ್ಲ ಮೇಲೆ.
ಇಲ್ಲಿ ಬಜ್ಜಿ ಹಿಟ್ಟು ಕಲ್ಸಿ ಬಂದಿದ್ದೀನಿ ಫ್ರೆಂಡ್ಸ್. ಅದು ನೆನ್ಕೊಳ್ಳೋವರೆಗೂ ಸ್ವಲ್ಪ ಬೇಜಾರಾಯ್ತಿತ್ತಲ್ವ, ಮಕ್ಕಳು ಚೌಕೋಬಾರ ಆಡ್ತಿದ್ರು, ನಾವೇ ಇಸ್ಕೊಂಡು ಆಟ ಆಡ್ತಾಯಿದ್ವಿ. ಈ ರೀತಿ ಆಟ ಆಡಿದ್ರೆ ಸ್ವಲ್ಪ ಸ್ಟ್ರೆಸ್ಸು ಕಡಿಮೆ ಆಗುತ್ತೆ. ತುಂಬ ಮನೇಲಿ ಇಬ್ಬರು ಇದ್ದು ಇದ್ದು ಬೇಜಾರಲ್ವ, ಅದಕ್ಕೆ ಇವತ್ತು ಚೌಕೋಬಾರ ಆಡ್ತಾಯಿದ್ವಿ. ಒಂದು ಟೂ ಡೇಸಿಂದಲೂ ಸಹಿತ ಒಂದೊಂದು ಸ್ವಲ್ಪ ಹೊತ್ತು ಟೈಮ್ ಈ ರೀತಿಯಾಗಿ ಸ್ಪೆಂಡ್ ಮಾಡ್ತಿದ್ವಿ ಅಂತಲೇ ಹೇಳ್ಬೋದು. ಚೆನ್ನಾಗಿರುತ್ತೆ. ಚೌಕೋಬಾರ ಅಂದರೆ ನನಗೂ ತುಂಬ ಇಷ್ಟ. ಚಿಕ್ಕ ವಯಸ್ಸಲ್ಲೆಲ್ಲ ಜೋಡಿ ಜೋಡಿ ಮಾಡ್ಕೊಂಡು ಆಟ ಆಡ್ತಿದ್ವಿ. ಅದೆಲ್ಲ ಇವಾಗ ಆಡ್ತಾಯಿದ್ರೆ ಅದೆಲ್ಲ ನೆನಪಾಗುತ್ತೆ ಅಂತಲೇ ಹೇಳ್ಬೋದು. ಅದ್ರಲ್ಲಿ ಬೇರೆ ನಮ್ಮ ಯಶು, ನಾನು ಹಾಕ್ತೀನಿ ಕೊಡಿ, ನಿಮ್ಗೆ ಆಡೋಕ್ಕೆ ಬರೋದಿಲ್ಲ, ಅವ್ನಿಗೆ ಆಡೋಕ್ಕೆ ಬರೋದಿಲ್ಲ, ಅಣ್ಣಂಗೆ ಆಡೋಕ್ಕೆ ಬರೋದಿಲ್ಲ, ನಾನು ಹಾಕ್ತೀನಿ ಅಂತ ಯಶು ಬೇರೆ ತರಲೆ ಮಾಡ್ತಾಯಿದ್ಲು. ಫೈನಲಾಗಿ ಇಬ್ಬರು ಸಹಿತ ಆಟ ಆಡ್ತಾಯಿದ್ವಿ. ಒಬ್ಬರು ನಾನೊಂದು ಸರಿ ಸೋತರೆ ನನ್ನ ಹಸ್ಬೆಂಡ್ ಒಂದು ಸರಿ ಸೋಲ್ತಾರೆ. ಆ ರೀತಿಯಾಗಿ ಕಾಂಪಿಟೇಷನ್ ಮಾಡಿ ನಾಲ್ಕು ಸರಿ ಆಟ ಆಡ್ತಾಯಿದ್ವಿ. ಫೈನಲಾಗಿ ಇಬ್ಬರು ಸಹಿತ ಎರಡೆರಡು ಸರಿ ಗೆದ್ವಿ ಅಂತಲೇ ಹೇಳ್ಬೋದು. ಈ ರೀತಿ ಆಟ ಆಡೋಕ್ಕೆ ಒಂಥರ ಖುಷಿ ಅಲ್ವಾ, ಚಿಕ್ಕ ವಯಸ್ಸದ್ದೆಲ್ಲ ಜ್ಞಾಪನ ಬರ್ತಾ ಇರುತ್ತೆ. ಅದರಲ್ಲೂ ಹುಣಸೆ ಬೀಜ ಬೇರೆ ಇರಲಿಲ್ಲ. ಆ ಹುಣಸೆ ಬೀಜ ಹುಣಸೆಹಣ್ಣಲ್ಲಿ ಎಲ್ಲೆಲ್ಲೋ ನೋಡಿ ಒಂದೊಂದು ಎಲ್ಲನೂ ಸಹಿತ ಬಿಡಿಸ್ಕೊಂಬಂದು ನೀಟಾಗಿ ತೆಗೆದ್ಬಿಟ್ಟು ಆಟ ಆಡ್ತಾಯಿದ್ವಿ. ಇಷ್ಟು ದಿನ ನಮ್ಮ ಮಕ್ಕಳು ಇದ್ರಲ್ವ, ಅವರು ಕಡಲೆ ಕಡಲೆಬೇಳೆಲಿ ಆಟ ಆಡ್ತಾಯಿದ್ರು ಪಾಪ. ಹುಣಸೆ ಬೀಜ ಒಂದೇ ಒಂದು ಶಾರ್ಟೇಜ್ ಆಗಿತ್ತು ಅಂತ ಕಡಲೆಬೇಳೆ ಆಟ ಆಡ್ತಿದ್ರು. ಫೈನಲಾಗಿ ಹುಣಸೆ ಬೀಜನೂ ಸಿಕ್ತು. ಆಟ ಆಡೋಣ ಅಂದರೆ ಅದ್ರಲ್ಲಿ ಬೇರೆ ಯಶು ಬೇರೆ ಬಿಡ್ತಾ ಇರಲಿಲ್ಲ. ಸ್ವಲ್ಪ ಹೊತ್ತೇ ಆಟ ಆಡಿದ್ದು. ನೈಟಲ್ಲಿ ಸೊಳ್ಳೆ ಬಂದುಬಿಡುತ್ತೆ, ಜಾಸ್ತಿ ಬರ್ತಾಯಿತ್ತು ಸೊಳ್ಳೆ, ಅದಕ್ಕೆ ಒಳಗಡೆ ಬಂದುಬಿಟ್ವಿ. ಇಬ್ಬರು ಸಹಿತ ಚೆನ್ನಾಗಿ ಆಟ ಆಡಿದ್ದಾಯಿತು. ಮೈಂಡ್ ಒಂಥರ ಫ್ರೆಶ್ ಅನ್ನಿಸ್ತು, ಖುಷಿ ಅಂತ ಅನ್ನಿಸ್ತು ನನಗಂತೂ. ಹೊರಗಡೆನೂ ಸಹಿತ ಎಲ್ಲೂ ಹೋಗೋ ಹಾಗಿಲ್ಲ, ಅದಕ್ಕೆ ಒಳಗಡೆನಾದ್ರು ಸ್ವಲ್ಪ ಇರೋದನ್ನ ಆಟ ಆಡೋಣ ಅಂತ ಚೌಕಾಬಾರ ಆಟ ಆಡ್ತಾಯಿದ್ವಿ. ನೋಡಿ, ಬಜ್ಜಿ ಹಿಟ್ಟೆಲ್ಲ ಕಲಸಿದ್ದೆ ಅಲ್ವ, ನನ್ನ ಹಸ್ಬೆಂಡ್ ಬಜ್ಜಿ ಮಾಡ್ತಾಯಿದ್ದಾರೆ. ಪುದೀನ ಚಟ್ನಿ ಮಾಡಿದ್ದೀನಿ, ಅದಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಪುದೀನ ಚಟ್ನಿ ಎಣ್ಣೆಯಲ್ಲಿ ಆಯಿಲಲ್ಲಿ ಫ್ರೈ ಮಾಡಿದರೆ ಸಖತ್ತಾಗಿರುತ್ತೆ ಮತ್ತು ಅದನ್ನೇ ಮಾಡಿದ್ದೆ. ಎಷ್ಟೊತ್ತಿಗೆ ತಿನ್ನೋಣ ಅಂತ ಅನ್ನಿಸ್ತಾ ಇತ್ತು. ಮಳೆ ಬೇರೆ ಬರೋ ಥರ ಆಗಿದೆ, ಆದರೆ ಮಳೆ ಬರೋದಿಲ್ಲ. ತುಂಬ ಚಳಿ ಇತ್ತೀಚೆಗಂತೂ, ಸ್ವೆಟರ್ಸ್ ಎಲ್ಲ ಹಾಕೋಬೇಕಾಗುತ್ತೆ. ಅದೆಲ್ಲನೂ ಸಹಿತ ರೆಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಮುಂದೆ ಚಳಿ ಜಾಸ್ತಿ ಆಗುತ್ತೆ ಅಲ್ವಾ, ಸ್ವೆಟರ್ಸ್ ಆಗಿರ್ಬೋದು, ಯಶಿಗೆ ಟೋಪಿ ಆಗಿರ್ಬೋದು, ನನ್ನ ಸೇಫ್ಟಿಗೆ ಏನೇನು ಬೇಕು ಅದೆಲ್ಲನೂ ಸಹಿತ ಇವಾಗಲಿಂದಲೇ ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ಅರ್ಧಂಬರ್ಧ ಎಲ್ಲ ಕೆಲಸನೂ ಸಹಿತ ಆಗ್ತಾಯಿದೆ ಅಂತಲೇ ಹೇಳ್ಬೋದು. ನೋಡಿ, ಬಿಸಿ ಬಿಸಿಯಾಗಿ ಬಜ್ಜಿ ರೆಡಿ ಆಯಿತು. ತುಂಬ ಸಾಫ್ಟಾಗಿತ್ತು, ಕ್ರಿಸ್ಪಿಯಾಗಿತ್ತು. ನನಗೆ ಬರೀ ಸಾಫ್ಟಾಗಿದ್ದರೆ ಆಗೋದಿಲ್ಲ, ಕ್ರಿಸ್ಪಿಯಾಗಿ ಸಾಫ್ಟಾಗಿ ಎರಡೂ ಸಹಿತ ಇರಬೇಕಾಗುತ್ತೆ. ಚೆನ್ನಾಗಿತ್ತು ಮಾತ್ರ. ಹಾಂ, ಸೋಡಾನು ಸಹಿತ ಜಾಸ್ತಿ ಹಾಕ್ಬಾರ್ದು ಬಜ್ಜಿ ಹಿಟ್ಟಿಗೆ. ಸ್ವಲ್ಪ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ, ಜಾಸ್ತಿ ಹಾಕ್ಬಿಟ್ರೆ ತುಂಬ ಸಾಫ್ಟ್ ಆಗಿಬಿಡುತ್ತೆ, ಎಣ್ಣೆನೂ ಸಹಿತ ಜಾಸ್ತಿ ಕುಡಿದ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ನಾವು ರವೆ ಹಾಕಬೇಕಾಗುತ್ತೆ. ಬಾಂಬೆ ರವೆ ಅಂತೀವಲ್ಲ, ಒಂದೇ ಒಂದು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕಿ, ಇದು ಒಂದೇ ಒಂದು ಟೇಬಲ್ ಸ್ಪೂನಷ್ಟು ಬಾಂಬೆ ರವೆ ಹಾಕ್ಬಿಟ್ರೆ ಎಣ್ಣೆಯನ್ನು ಕುಡಿಯೋದಿಲ್ಲ. ಫೈನಲಾಗಿ ಬಜ್ಜಿನೂ ಸಹಿತ ರೆಡಿ ಆಗ್ತಾಯಿದೆ. ಫಸ್ಟು ನಾನೇ ತಿನ್ಕೊಂಬಿಡ್ತೀನಿ, ತುಂಬ ಚೆನ್ನಾಗಿದೆ. ನನಗೆ ಆನಿಯನ್ ಸ್ಪ್ರಿಂಗ್ ಆನಿಯನ್ದು ಬಜ್ಜಿ ಮಾಡಿಕೊಡು ಅಂತ ಹೇಳ್ತೀನಿ, ನಂಗೆ ತುಂಬ ಇಷ್ಟ ಸ್ಪ್ರಿಂಗ್ ಆನಿಯನ್ ಬಜ್ಜಿ. ತುಂಬ ಚೆನ್ನಾಗಿರುತ್ತೆ, ಚಟ್ನಿ ಜೊತೆ ನೆಂಚ್ಕೊಂಡು ತಿಂತಾಯಿದ್ರೆ ಆಹಾ ಸಖತ್ತಾಗಿರುತ್ತೆ ಅಲ್ವಾ. ಇವತ್ತಂತೂ ಎಷ್ಟೋ ದಿನ ಆಗಿತ್ತು ಫ್ರೆಂಡ್ಸ್, ಆ ಡಿಮಾರ್ಟಿಂದ ಕಡಲೆ ಹಿಟ್ಟು ತೊಗೊಂಬಂದು ಅದು ಹಾಗೆ ಇಟ್ಬಿಟ್ಟಿದ್ವಿ. ಅದಕ್ಕೆ ಸುಮ್ಮನೆ ಎಂತಕ್ಕೆ ವೇಸ್ಟ್ ಮಾಡೋದು ಅಂತ ಹೇಳ್ಬಿಟ್ಟು ಇವತ್ತು ಬಜ್ಜಿನೇ ಮಾಡ್ತಾಯಿದ್ದೀವಿ. ಇನ್ನೂ ಒಂದು ಸ್ವಲ್ಪ ಹಿಟ್ಟಿದೆ, ಇನ್ನೂ ಒಂದು ಎರಡರಿಂದ ಮೂರು ಟೈಮ್ ಮಾಡ್ಬೋದು. ಯಾವಾಗಲಾದ್ರೂ ಫ್ರೀ ಇದ್ದಾಗ ಮಾಡ್ಕೊಂಡ್ರಾಯ್ತು ಅಂತ ಇವತ್ತು ಸದ್ಯಕ್ಕೆ ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೀವಿ. ಎಷ್ಟು ದಿನ ಆಗಿತ್ತಲ್ವ ತಿಂದು, ಅದಕ್ಕೆ ಎಲ್ಲ ಮಕ್ಕಳೆಲ್ಲ ತಿನ್ನಲಿ, ಪಕ್ಕದ ಮನೆ ಮಕ್ಕಳೆಲ್ಲ ಇದ್ರಲ್ವ, ಅವರೆಲ್ರಿಗೂ ಸಹಿತ ಕೊಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಬಜ್ಜಿನ ಮಾಡ್ತಾಯಿದ್ದಾಳೆ. ದೊಡ್ಡ ದೊಡ್ಡದಾಗಿ ಮಾಡ್ತಾಯಿದ್ದಾಳೆ. ನನಗೆ ದೊಡ್ಡ ದೊಡ್ಡದಂದರೆ ತುಂಬ ಇಷ್ಟ, ಆದರೆ ಒಳಗಡೆ ಸ್ವಲ್ಪ ಇನ್ನೂ ಚೆನ್ನಾಗಿ ಫ್ರೈ ಆಗಬೇಕಿತ್ತು ಅಂತ ಅನ್ನಿಸ್ತು. ಫಸ್ಟ್ನೇ ಸರಿ ಫ್ರೈ ಆಗಬೇಕಿತ್ತು, ಆಮೇಲೆ ಲಾಸ್ಟ್ನೇ ಸರಿಗೆ ಚೆನ್ನಾಗಿ ಮಾಡಿದರು. ನಾನು ಒಂದು ಟೇಸ್ಟ್ ಮಾಡಿದೆ ಅಲ್ವಾ, ಒಳಗಡೆ ಚೆನ್ನಾಗಿ ಇನ್ನೊಂಚೂರು ಫ್ರೈ ಆಗಬೇಕು ಅಂದಾಗ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದಾರೆ. ಇಷ್ಟೇ ಇವತ್ತಿನ ಬಜ್ಜಿ ಹಿಟ್ಟು ಕಲಸಿ ಬಜ್ಜಿನ ಮಾಡ್ತಾಯಿದ್ದಾರೆ. ಇನ್ನು ಆನಿಯನ್ ಸ್ಪ್ರಿಂಗ್ ಮಾಡಿಲ್ಲ, ಲಾಸ್ಟಿಗೆ ಹಿಟ್ಟು ಮಿಕ್ಕಿದಾಗ ಮಾಡ್ತೀನಿ ಅಂತ ಹೇಳಿದ್ದಾರೆ, ಲಾಸ್ಟಿಗೆ ಕೊಡ್ತಾರಂತೆ. ಇವಾಗ ಫಸ್ಟ್ ನಾನು ಬಜ್ಜಿನ ಸಹಿತ ಟೇಸ್ಟ್ ಮಾಡಿದ್ದಾಯಿತು. ಪುದೀನ ಚಟ್ನಿ ಅದೇನೂ ತೋರ್ಸೋಕ್ಕೋಗಿಲ್ಲ ಫ್ರೆಂಡ್ಸ್, ನಿಮಗೆ ತೋರ್ಸೋದಕ್ಕೆ ದಿನ ಏನು ರೆಸಿಪಿ ತೋರಿಸೋದು ಅಂತ ಅದಕ್ಕೆ ತೋರಿಸಿಲ್ಲ.
ಓಕೆ ಫ್ರೆಂಡ್ಸ್, ನಾನು ವಿಡಿಯೋನ ಮಾರ್ನಿಂಗ್ ಎದ್ದು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ವಿಡಿಯೋನೇ ಎಂಡ್ ಮಾಡಿರಲಿಲ್ಲ, ನೈಟೆಲ್ಲ ಕರೆಂಟ್ ಹೋಗಿತ್ತು. ಬಜ್ಜಿ ಮಾಡಿದ್ವಿ ಮತ್ತು ಊಟ ಎಲ್ಲ ಮಾಡ್ಕೊಂಡು ಹಾಗೆ ಮಲ್ಕೊಂಡ್ಬಿಟ್ಟಿದ್ವಿ. ಕರೆಂಟ್ ಬೇರೆ ಹೋಗಿತ್ತು, ಅದಕ್ಕೆ ವಿಡಿಯೋನ ಎಂಡ್ ಮಾಡೋದಕ್ಕಾಗಲಿಲ್ಲ. ನೋಡಿ, ಯಶು ಇನ್ನೂ ಮಲ್ಕೊಂಡಿದ್ದಲ್ಲ. ಇವಾಗ ಆಲ್ಮೋಸ್ಟ್ ಸೆವೆನ್ ತರ್ಟಿ ಆಗ್ತಾ ಬರ್ತಾಯಿದ್ದೆ. ನಾನು ಸಹಿತ ಇವಾಗ ಎದ್ದಿದ್ದೀನಿ. ಹಾಲೆಲ್ಲ ಕುಡಿಬೇಕಾಗುತ್ತೆ. ನನ್ನ ರೋಟೀನ್, ಫುಡ್ ರೋಟೀನ್ ಏನಿರುತ್ತೆ ಅದೆಲ್ಲ ಫಾಲೋ ಮಾಡಬೇಕಾಗುತ್ತೆ ಇವತ್ತು. ಓಕೆ, ಬಾಯ್ ಬಾಯ್ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿರೋ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ಏನಾದರೂ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟು ಜನ ಹಾಗೆ ನೋಡ್ತಾ ಇರ್ತೀರ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಹಿತ ಆವಾಗಲೇ ಹೇಳ್ದಂಗೆ ಒಂದು ಪುಟ್ಟದಾಗೊಂದು ಲೈಕ್ನ ಮಾಡಿ ಅಂತ ಕೇಳ್ಕೊತೀನಿ. ಓಕೆ, ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all, bye. ಮತ್ತು ಸ್ಯಾರಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಎಷ್ಟು ಕೊಡ್ಬೋದು ಅಂತೆಲ್ಲ ಸಹಿತ ಕಮೆಂಟ್ ಮೂಲಕ ತಿಳಿಸಿ. ಸ್ಯಾರಿ ಇಷ್ಟ ಆಯಿತಾ ಸೀಮಂತ ಕರೀಕೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Okay, bye bye.